Hi friends, welcome to my channel. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ, ಬಾಗಿಲು ಸಾರಿಸಿ, ಮನೆ ಒರೆಸಿ, ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿ ಸಾಂಬ್ರಾಣಿ ಧೂಪ ಹಾಕೋದ್ರಿಂದ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ನಾನು ಆ ಸಾಂಬ್ರಾಣಿಗೆ ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ಕೂಡ ಸೇರಿಸಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿ ಕೂತಿದ್ವಿ. ನನ್ನ ಹಸ್ಬೆಂಡ್ ಇವತ್ತು ನಿನಗೇನೋ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದರು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇಸ್ಕೊಂಬರಕ್ಕೆ ಹೋಗಿದ್ದಾಳೆ. ಅಪ್ಪ ಮಗಳಿಬ್ಬರು ಸೇರಿಕೊಂಡು ನನಗೇನೋ ಸರ್ಪ್ರೈಸ್ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅವಳು ಕೂಡ ನನಗೆ ಹೇಳಿಲ್ಲ. ಏನದು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅನ್ಬಾಕ್ಸ್ ಮಾಡಿದ ಮೇಲೇ ಗೊತ್ತಾಗೋದು. ನೋಡೋಣ ಏನಿರ್ಬೋದು ಅಂತ ವೆಯ್ಟ್ ಮಾಡೋಣ. ಪಾಪ ಇಲ್ಲಿ ತುಂಬ ಮಳೆ ಇರೋದ್ರಿಂದ ಅವರು ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಈ ಮಳೆಯಲ್ಲೂ ವರ್ಕ್ ಮಾಡ್ತಾ ಇದ್ದಾರಲ್ಲ, ಪಾಪ ಏಜ್ ಕೂಡ ಆಗಿದೆ ಅವ್ರಿಗೆ. ನೋಡಿ, ಎಷ್ಟು ಮಳೆ ಇರೋದ್ರಿಂದ ಫುಲ್ ಪ್ಯಾಕ್ ಆಗಿದ್ದಾರೆ. ನಾವು ಮನೆ ಒಳಗಡೆನೇ ಇರೋದಕ್ಕೆ ಕಷ್ಟ ಆಗ್ತದೆ, ಅಷ್ಟು ಚಳಿ ಒಳಗಡೆನೇ ಅಷ್ಟು ಚಳಿ ಆಗ್ತದೆ. ಇನ್ನು ಅವ್ರು ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಪಾಪ. ನೋಡಿ, ಈ ಮೂರು ಬಾಕ್ಸಸ್ ಬಂದಿದೆ, ಏನಿರ್ಬೋದು ಇದರಲ್ಲಿ ಅಂತ ಇವಾಗ ಓಪನ್ ಮಾಡಿ ನೋಡೋಣ. ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಏನಿರ್ಬೋದು ಅಂತ ನನಗೂ ಗೊತ್ತಿಲ್ಲ. ಕೊನೆಗೂ ಅನ್ಬಾಕ್ಸ್ ಮಾಡಿದೆ. ಏನಪ್ಪ ಇದು ಅಂದರೆ ಟಾರ್ಚ್ ಫ್ರೆಂಡ್ಸ್, ಎಮರ್ಜೆನ್ಸಿ ಲೈಟ್ ಅಂತ. ಸ್ಮಾಲ್ ಕ್ಯಾರಿ ಮಾಡ್ಬೋದಂತಹ ಟಾರ್ಚ್ ಇದು. ಯು ಎಸ್ ಬಿ ಕೇಬಲ್ ಕೂಡ ಇದೆ ಇದರಲ್ಲಿ. ಕರೆಂಟಲ್ಲಿ ಚಾರ್ಜ್ ಮಾಡ್ಕೊಬೋದು, ಎಮರ್ಜೆನ್ಸಿ ಇದ್ದಾಗ ಯೂಸ್ ಮಾಡ್ಬೋದು. ಸೆಕೆಂಡ್ ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಿದೆ? ಇದಂತೂ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದೇನು ಅಂದರೆ ಚಾಪರು, ತರಕಾರಿಗಳನ್ನ ಕಟ್ ಮಾಡೋದಕ್ಕೆ. ಟೊಮೊಟೊ, ಈರುಳ್ಳಿ ಎಲ್ಲ ಆರಾಮಾಗಿ ಕಟ್ ಮಾಡ್ಕೊಬೋದು. ನೋಡಿ, ಈ ರೀತಿ ಯೂಸ್ ಮಾಡೋದು ಇದನ್ನು. ಥ್ರೆಡ್ ಕೊಟ್ಟಿರ್ತಾರೆ, ಬ್ಲೇಡ್ಸ್ ಇದೆ ನೋಡಿ. ಇದು ಮೂರನೇ ಬಾಕ್ಸು. ಇದರಲ್ಲೂ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಇದೇನಪ್ಪ ಅಂದರೆ ವಾಚು, ಇದು ಅವ್ರಿಗೋಸ್ಕರ ಮಾಡ್ಕೊಂಡಿದ್ದಾರೆ. ಪಾಪ ತುಂಬ ದಿವಸದಿಂದ ಹೇಳ್ತಾಯಿದ್ರು ವಾಚ್ ಇಲ್ಲ ವಾಚ್ ಇಲ್ಲ ಅಂತ, ಕೊನೆಗೂ ಅವರೇ ಬುಕ್ ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಸರ್ಪ್ರೈಸ್ ಅನ್ಬಾಕ್ಸ್ ಮಾಡಿದ್ವಿ ಅಂತ. ನೋಡಿ, ಇವೇ ತ್ರೀ ಐಟಮ್ಸು ಹಸ್ಬೆಂಡ್ ಬುಕ್ ಮಾಡಿದ್ದಿದ್ದು. ತುಂಬ thanks ಅವ್ರಿಗೆ, ಯಾಕಂದರೆ ಚಾಪರ್ ನನಗೆ ತುಂಬ ಅಂದರೆ ತುಂಬ ಯೂಸ್ ಆಯಿತು. ನೋಡಿ, ಈ ರೀತಿ ಕಟ್ ಮಾಡಿದೆ, ಎಷ್ಟು ಚೆನ್ನಾಗಿ ಕಟ್ ಮಾಡಿದೆ. ಕಣ್ಣಲ್ಲಿ ಒಂದು ಸ್ವಲ್ಪನೂ ನೀರು ಬರ್ದೇ ನಾವು ಈರುಳ್ಳಿನ ಕಟ್ ಮಾಡ್ಬೋದು. ನನಗಂತೂ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ನೋಡಿ, ಈ ರೀತಿ ಯೂಸ್ ಮಾಡೋದು. ವಿತಿನ್ ಫೈವ್ ಮಿನಿಟ್ಸಲ್ಲಿ ಫ್ರೆಂಡ್ಸ್ ನೋಡಿ, ನಾನು ಟೊಮೊಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿದ್ದೀನಿ.